ಬೆಳಗಾವಿಯಲ್ಲಿ ಮತ್ತೆ satish jarkiholi hebbalkar ನಡುವೆ ಜಟಾಪಟಿ ಪ್ರಾರಂಭ ಆಗ್ತಾ ಇದೆ. ನಿನ್ನೆಯ ಸಭೆಯಲ್ಲಿ ಬೆಳಗಾವಿ ಕಾಂಗ್ರೆಸ್ ಕಚೇರಿ ವಿಚಾರದಲ್ಲಿ ಕಿತ್ತಾಟ ಆಗಿತ್ತು. ಹಿಂದೆ ಜಿಲ್ಲಾ ಉಸ್ತುವಾರಿಯಾಗಿದ್ದವರು ಕಟ್ಟಡ ಕಟ್ಟೋಕಾಗ್ಲಿಲ್ಲ, ನಾನು ಸಚಿವೆ ಆದ ಮೇಲೆ ಹೊಸ ಕಟ್ಟಡ ನಿರ್ಮಾಣ ಮಾಡಬೇಕಾಯ್ತು ಅಂತ ಹೆಬ್ಬಾಳ್ಕರ್ ಹೇಳಿದ್ರು. ಪರೋಕ್ಷವಾಗಿ ಜಾರಕಿಹೊಳಿ ಕುಟುಂಬದ ಕಡೆ ಬೆರಳನ್ನ ತೋರಿಸಿದ್ರು ಹೆಬ್ಬಾಳ್ಕರ್. ಈ ಮೂಲಕ ರಮೇಶ್ ಸತೀಶ್ ಉಸ್ತುವಾರಿ ಆದ್ರೂನು ಕಟ್ಟಡ ಕಟ್ಲಿಲ್ಲ ಅಂತ ಪರೋಕ್ಷವಾಗಿ ಲೇವಡಿ ಮಾಡಿದ್ರು. ಹೆಬ್ಬಾಳ್ಕರ್ ಮಾತಿಗೆ ಸಿಡಿಮಿಡಿಗೊಂಡ ಸಚಿವ satish jarkiholi ಹೊಸ ಕಟ್ಟಡ ಕಟ್ಟೋಕೆ ನಾವು ಹಣ ಹಾಕಿದ್ದೇವೆ ಅಂತ ತಿರುಗೇಟು ಕೊಟ್ರು. ಅದಕ್ಕೆ ಸಂಬಂಧಪಟ್ಟಂತೆಗೆ ಸುರ್ಜೇವಾಲಾ ಅವ್ರ ಜೊತೆಗೂ ಕೂಡ ಹೋಗಿ ಒಂದು ಕ್ಲಾರಿಟಿ ತೆಗೆದುಕೊಂಡು ಬಂದ್ರು satish jarkiholi ಅವರು. ನಾವು ಅದಕ್ಕೆ ದುಡ್ಡು ಕೊಟ್ಟಿದ್ವಿ, ಹಾಗೇನೆ ಜಾಗ ಕೊಟ್ಟಿದ್ವಿ ಅಂತ. ಬಟ್ ಇವರಿಬ್ಬರ ಜಟಾಪಟಿ ನಿನ್ನೆ ಮೊನ್ನೆಯದಲ್ಲ, ಬಹು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ದಿನದಿಂದ ದಿನಕ್ಕೆ ಅದು ಹೆಚ್ಚಾಗ್ತಾ ಇದೆ. ನಿನ್ನೆ clp meeting ಇತ್ತು. ಈ ಮೀಟಿಂಗ್ ಅಲ್ಲೂ ಕೂಡ satish jarkiholi ಮತ್ತು ಹೆಬ್ಬಾಳ್ಕರ್ ಅವರ ನಡುವೆ ಒಂದು ಜಟಾಪಟಿ ನಡೆದು ಬಿಟ್ಟಿದೆ. ನಿನ್ನೆಯ ಸಭೆಯಲ್ಲಿ ಬೆಳಗಾವಿ ಕಾಂಗ್ರೆಸ್ ಕಚೇರಿಯ ವಿಚಾರದಲ್ಲಿ ಕಿತ್ತಾಟ ಆಗಿರೋದು. ಆ ಬೆಳಗಾವಿ ಕಾಂಗ್ರೆಸ್ ಕಚೇರಿಯ ಕಟ್ಟಡ ನಮ್ಮಿಂದನೇ ಆಗಿದ್ದು ನಮ್ಮಿಂದನೇ ಆಗಿದ್ದು ಅನ್ನೋದು ಒಂದು ಕ್ರೆಡಿಟ್ ವಾರು ಕೂಡ ಇದಾಗ್ತಾ ಇದೆ. ಈ ಹಿಂದೆ ಉಸ್ತುವಾರಿ ಸಚಿವರಾಗಿದ್ದವ್ರು ಏನೂ ಮಾಡಲಿಲ್ಲ ಅಂತ ಹೇಳೋದ್ರ ಮುಖಾಂತರವಾಗಿ satish jarkiholi ಮತ್ತು ಅವರ ಫ್ಯಾಮಿಲಿಯ ಬಗ್ಗೆ ಇಲ್ಲಿ ಪ್ರಸ್ತಾಪವನ್ನ ಮಾಡಿದ್ರು lakshmi hebbalkar ಅವರು. ಇದೆಲ್ಲ ಆದ್ಮೇಲೆ ಅಲ್ಲೇ ತಿರುಗೇಟು ಕೊಡುವಂತ ಕೆಲಸವನ್ನ ಕೂಡ satish jarkiholi ಅವರು ಮಾಡಿದ್ರು. ಹೌದು, ನಾವು ಅದಕ್ಕೆ ಆ ಕಟ್ಟಡಕ್ಕೆ ವೈಯಕ್ತಿಕವಾಗಿ ಹಣ ಹಾಕಿದ್ದೀವಿ ಮತ್ತು ಜಾಗ ಕೂಡ ನಾವೇ ಕೊಟ್ಟಿರೋದು ಅಂತ ಹೇಳಿದ್ರು.